ತೋರಣಹಳ್ಳಿ ಹನುಮಾನ್ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ 30 ಲಕ್ಷ ಅನುದಾನ, ಶಾಸಕ ಗಣೇಶ್ ಹುಕ್ಕೇರಿ. ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮದ ಸುಕ್ಷೇತ್ರ ಹನುಮಾನ್ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಮಂಜೂರಾದ 30 ಲಕ್ಷಗಳ ರೂಪಾಯಿಗಳನ್ನ ಆದೇಶ ಪತ್ರವನ್ನು ಶಾಸಕ ಗಣೇಶ್ ಹುಕ್ಕೇರಿ ದೇವಸ್ಥಾನದ ಕಮಿಟಿಯ ಸದಸ್ಯರಿಗೆ ಹಸ್ತಾಂತರಿಸಿದರು. ತೋರಣಹಳ್ಳಿ ಗ್ರಾಮದಲ್ಲಿ ಹನುಮಾನ್ ದೇವಸ್ಥಾನದಲ್ಲಿ ಮಂಜೂರು ಪತ್ರವನ್ನ ನೀಡಿ ಮಾತನಾಡಿದ ಶಾಸಕ ಗಣೇಶ್ ಹುಕ್ಕೇರಿ, ತೋರಣಹಳ್ಳಿ ಹನುಮಾನ್ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದ್ದು ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಸಾವಿರಾರು ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ನಮ್ಮ ನಾಯಕರಾದ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ನಾನು 30 ಲಕ್ಷ ರೂಪಾಯಿಗಳ ಅನುದಾನವನ್ನ ಮಂಜೂರು ಮಾಡಿದ್ದೇವೆ. ಈ ಮಂದಿರದ ಆವರಣದಲ್ಲಿ ಶನಿ ಮಂದಿರ ನಿರ್ಮಾಣದ ಕಾರ್ಯ ಕೈಗೊಂಡಿದ್ದೇವೆ. ಮಂದಿರದ ಅಭಿವೃದ್ಧಿಗಾಗಿ ಮಹಾರಾಷ್ಟ್ರದ ಸಚಿವ ಹಸನ್ ಮುಷ್ರಿಫ್ ಅವರು 50 ಲಕ್ಷ ರೂಪಾಯಿಯನ್ನ ನೀಡಿದ್ದಾರೆ. ಈ ಮಂದಿರದ ಅಭಿವೃದ್ಧಿಗಾಗಿ ಯಾವಾಗಲೂ ನಮ್ಮ ಸಹಕಾರ ಇರುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನು ಚಿಕ್ಕೋಡಿಯ ಸಂಪದನ ಮಹಾಸ್ವಾಮೀಜಿಗಳು ಮಾತನಾಡಿ, ದೇವಸ್ಥಾನಗಳು ನೆಮ್ಮದಿ ಸಮಾಧಾನದ ಪವಿತ್ರ ಸ್ಥಾನವಾಗಿವೆ. ತೋರಣಹಳ್ಳಿ ಚಿಕ್ಕ ಗ್ರಾಮವಾಗಿದೆ. ಹನುಮಾನ್ ದೇವಸ್ಥಾನ ದೊಡ್ಡ ಧಾರ್ಮಿಕ ಭಕ್ತಿ ಕೇಂದ್ರವಾಗಿದೆ. ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರು ಮಾಡುವ ಕಾರ್ಯ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಎಸ್ಕೆ ಎಂಟಹತ್ತಿನವರ್, ರಾಮ ಮಾನೆ, ಸುಧಾಮ ಖಾಡ, ಬಸವರಾಜ ಮಾಳ್ಗೆ, ಮಾರುತಿ ಸನಲ ಚಾಪ್ಗೋಳ, ರಮೇಶ್ ಪಾಟೀಲ್, ಅಜಿತ್ ಪಾಟೀಲ್, ಅಭಯ್ ಪಾಟೀಲ್, ಪರಶುರಾಮ್ ಕಾಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report, Chikkodi.
Anjaneya ದೇವಸ್ಥಾನ ತೋರಣಹಳ್ಳಿ ಒಂದು ಪ್ರಸಿದ್ಧ ದೇವಸ್ಥಾನ. ನಮ್ಮ ಹಿರಿಯರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಈ ಮುಂದಿನ ಏನು ಒಂದು ಸಮುದಾಯ ಭವನ ಕಟ್ಟಡ ಕೆಲಸ ಪೂರ್ತಿಗೊಳಿಸಕ ಇನ್ನು ಪೇಂಟಿಂಗ್ ಆಗಲಿ, ಮಾರ್ಬಲ್ ಆಗಲಿ, ಸಾಕಷ್ಟು ಕೆಲಸನ ಏನು ಪೆಂಡಿಂಗ್ ಐತಿ. ಅದಾಗ ವಿಶೇಷ ಅವರ ಡೆಲ್ಲಿ ಪ್ರತಿನ ಅನುದಾನದಲ್ಲಿ, ವಿಧಾನ ಪರಿಷತ್ ಅನುದಾನದಲ್ಲಿ ಸುಮಾರು 30 ಲಕ್ಷ ರೂಪಾಯಿ ಅನುದಾನ ಇವತ್ತು ಕೊಟ್ಟಿದ್ದರು. ಇವತ್ತ ಸರ್ಕಾರದಿಂದ ಆದೇಶ ಮಾಡಿಸಿ ಇವತ್ತ ಚಿಕ್ಕೋಡಿ ಶ್ರೀಯವರ ಹಸ್ತೆ ಇವತ್ತ ಈ ಆದೇಶ ಪ್ರತಿ ಕೊಡುವಂತ ವ್ಯವಸ್ಥೆ ಆಗೈತಿ. ಬರೋ ದಿನಮಾನದಲ್ಲಿ ಇದೆಲ್ಲ ಕೆಲಸ ಮುಗಿಸಿ ಶನಿ ಮಂದಿರ ಕೂಡ ನಾವೇನಿಲ್ಲಿ ಕಟ್ತಾ ಇದೀವಿ, ಅದಾಗ ಒಂದು ಸಂಕಲ್ಪ ಇಟ್ಟು ಬರೋ 3 ತಿಂಗಳಲ್ಲಿ ಈ ಭಾಗದ ಜನರಿಗಾಗ್ಲಿ ಭಕ್ತರಿಗೆ ಈ ಆಂಜನೇಯ ದೇವಸ್ಥಾನ ಮತ್ತು ಶನಿ ಮಂದಿರ, ಶನಿ ದೇವಸ್ಥಾನದ ಒಂದು ಅನುಗ್ರಹ ಇಲ್ಲಿ ಇರ್ಲಿ ಅಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ದೇವಸ್ಥಾನಗಳು ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದಾವೆ. ಇದು ಸಂತೋಷದ ವಿಷಯ. ಅದರಲ್ಲಿ ಈ ತೋರಣಹಳ್ಳಿ ಊರು ಬಹಳ ಸಣ್ಣದಾದರೂ ಕೂಡ ದೇವಸ್ಥಾನ ಬಹಳ ದೊಡ್ಡದಾಗಿದೆ. ಅದಕ್ಕೆ ಕಾರಣ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಅಂತಕ್ಕಂಥದ್ದನ್ನು ಬಹಳಷ್ಟು ಅಭಿಮಾನ ಹೇಳ್ತಕ್ಕಂಥದ್ದು. ಮತ್ತು ಈ ತೋರಣಹಳ್ಳಿಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಐಹೊಳೆ ಅವರು ಕೂಡ ಇದಕ್ಕೆ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ.
ಮಹಾರಾಷ್ಟ್ರದ ಸಚಿವರಿರ್ತಕ್ಕಂಥ ಮುಷ್ರಫ್ ಅವರು ಕೂಡ ಈ ದೇವಸ್ಥಾನ ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿಗಳನ್ನ ನೀಡ್ತಕ್ಕಂಥದ್ದಾಗಿರ್ತಕ್ಕಂಥದ್ದು ಬಹಳ ಸಂತೋಷ. ಇವತ್ತು ಈ ಭಾಗದಲ್ಲಿ ವಿಶೇಷ ಶನಿವಾರ ಜಾತ್ರೆಯ ರೀತಿಯೊಳಗೆ ಇಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ಹೆಣ್ಮಕ್ಳು, ಗಂಡ್ಮಕ್ಳು, ವಯಸ್ಸಾಗಿರ್ತಕ್ಕಂಥವ್ರು ಅವರೆಲ್ಲ ಇಲ್ಲಿ ವಸ್ತಿಗೂ ಬರ್ತಾರೆ ಕೆಲವು ಜನ. ಅವ್ರಿಗೆಲ್ಲ ಅನುಕೂಲ ಆಗಿರ್ತಕ್ಕಂಥ ಒಂದು ಯಾತ್ರೆ ನಿವಾಸ ಇದು ಆಗಬೇಕು. ಮತ್ತು ಶನಿ ದೇವರ ಮಂದಿರ ಕೂಡ ನಿರ್ಮಾಣ ಆಗ್ತಾ ಇದೆ. ಇವತ್ತು ಗಣೇಶ ಹುಕ್ಕೇರಿ ಅವರ ಪ್ರಯತ್ನದಿಂದ, ಅವರ ಸ್ವಂತ ಹಣದಿಂದ ಇವತ್ತು ಶನಿ ದೇವರ ಮಂದಿರ ಕಟ್ತಾ ಇದ್ದಾರೆ. ಶನಿ ದೇವರ ಅಂದ್ಕೂಡಲೇ ನಿಮಗೆ ಈ ಶಿರಡಿ ಹೋಗುವಂತ ಒಂದು ಹಾದ್ಯಾಗ ಒಂದು ಊರು ಶಿಂಗಣಾಪುರ ಅಂತ ಹೇಳಿ, ಶನಿ ಶಿಂಗಣಾಪುರ ಅಂತ ಕರೀತಾರೆ. ಅಲ್ಲಿ ಬಹಳಷ್ಟು ಜನ ಹೋಗ್ತಾರೆ, ಹೋಗಾಕ ಅನುಕೂಲ ಇಲ್ಲದವರು ಇಲ್ಲೂ ಕೂಡ ಅವರಿಗೆ ಶನಿ ದೇವರ ದರ್ಶನ ಆಗಿಟ್ಟುಕೊಂಡು ಉತ್ತಮವಾಗಿರ್ತಕ್ಕಂಥ ಒಂದು ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವು ಮಂದಿರಗಳು ಮನುಷ್ಯನ ಮನಸ್ಸಿನ ನೆಮ್ಮದಿಯ ತಾಣಗಳು. ಎಷ್ಟೇ ನಮಗೆ ಸಮಸ್ಯೆಗಳು ಇರ್ತವೆ, ಎಷ್ಟೇ ಹಣ ಇದ್ರೂ ಕೂಡ ನೆಮ್ಮದಿ ಇರಂಗಿಲ್ಲ. ಆ ನೆಮ್ಮದಿಯ ತಾಣ ಮಂದಿರಗಳಾಗಬೇಕು. ಆ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನ ಗಣೇಶ ಹುಕ್ಕೇರಿ ಮಾಡ್ತಾ ಇದ್ದಾರೆ, ಪ್ರಕಾಶ್ ಹುಕ್ಕೇರಿ ಮಾಡ್ತಾ ಇದ್ದಾರೆ. ಇನ್ನು ಮುಂಬರುವ ದಿನದಲ್ಲಿ, ಇನ್ನು 3 ತಿಂಗಳಲ್ಲಿ ಶನಿ ಮಂದಿರ ಉದ್ಘಾಟನೆ ಆಗ್ತದೆ. ಅಷ್ಟು ಸ್ಪೀಡಾಗಿ ಕೆಲಸ ನಡೆದಿರ್ತಕ್ಕಂಥದ್ದು. ಇವೆಲ್ಲ ಉದ್ದೇಶ ಅಂದ್ರೆ ಬಂದಂಥ ಭಕ್ತರಿಗೆ ಅನುಕೂಲ ಆಗಬೇಕು ಮತ್ತು ಇರ್ಲಿಕ್ಕೆ ಅನುಕೂಲ ಆಗಬೇಕು ಅಂತಹ ಒಂದು ಭಕ್ತರಿಗೆ ಅನುಕೂಲ ಆದ ನಿಟ್ಟಿನಲ್ಲಿ ದಾಸೋಹ ಇರ್ಬೋದು, ಆಮೇಲೆ ವಸತಿ ಇರ್ಬೋದು, ಬಂದಂಥ ಭಕ್ತರಿಗೆ ದರ್ಶನಕ್ಕೆ ಅನುಕೂಲ ಆಗ್ತಕ್ಕಂಥ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವರಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ದೇವರು ಕೊಡಲಿ ಅಂತ ತಿಳ್ಕೊಂಡು ಆಶಿಸ್ತಾ ರಾಮ ಮಾಣೆಯವರು ಆಗಮಿಸಿದ್ದಾರೆ. ಅವರು ಕೂಡ ಮಾರುತಿ ಆಶೀರ್ವಾದ ಅಂತ ಹಾರೈಸಿ ಎರಡು ಮಾತು ಕೊಡ್ತಾರೆ.